ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವ vishweshwar hegde kageri ಅವರ ಹೆಸರಿನಲ್ಲಿ ಯಾವುದೇ ಸಾಲಗಳಿಲ್ಲ, ಬದಲಾಗಿ ಅವರು ದೀನದಯಾಳ್ ಟ್ರಸ್ಟ್ಗೆ ಸಾಲವನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ಇದೀಗ ಜೋರಾಗಿ ಹರಿದಾಡ್ತಾ ಇರುವಂತದ್ದು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ vishweshwar hegde kageri ಅವರು ಇಂದು ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ತಮ್ಮ ಬೆಂಬಲಿಗರ ಜೊತೆಗೆ ಮೆರವಣಿಗೆ ಮೂಲಕ ತೆರಳಿ ಕಾರವಾರದಲ್ಲಿ ಚುನಾವಣಾಧಿಕಾರಿಗೆ ತಮ್ಮ ಉಮೇದುವಾರಿಕೆಯನ್ನ ಸಲ್ಲಿಸಿದ್ರು. ಇನ್ನು ತಮ್ಮ ಹೆಸರಿನಲ್ಲಿ ಒಟ್ಟು 16.76 ಕೋಟಿ ರೂಪಾಯಿಯಷ್ಟು ಮೌಲ್ಯದ ಆಸ್ತಿ ಇದೆ ಎಂದು ಅಫಿಡವಿಟ್ ನಲ್ಲಿ ಘೋಷಿಸಿದ್ದಾರೆ. ವಿಶೇಷ ಅಂದ್ರೆ vishweshwar hegde kageri ಅವರು ಯಾವುದೇ ಸಾಲವನ್ನ ಮಾಡಿಕೊಂಡಿಲ್ಲ, ಬದಲಿಗೆ ಸಂಘ ಪರಿವಾರದ ದೀನದಯಾಳ್ ಟ್ರಸ್ಟ್ಗೆ 24.50 ಲಕ್ಷ ರೂಪಾಯಿಯಷ್ಟು ಕೈ ಸಾಲವನ್ನ ಕೊಟ್ಟಿದ್ದಾರೆ. vishweshwar hegde kageri ಅವರು ನಾಮಪತ್ರವನ್ನ ಸಲ್ಲಿಸುವಂತಹ ವೇಳೆ ಒಟ್ಟು 16.76 ಕೋಟಿ ರೂಪಾಯಿಯಷ್ಟು ಮೌಲ್ಯದ ಆಸ್ತಿಯನ್ನ ಘೋಷಿಸಿದ್ದಾರೆ. ಇನ್ನು ವಾರ್ಷಿಕ ಆದಾಯ ವೈಯಕ್ತಿಕವಾಗಿ 36,31,300 ರೂಪಾಯಿ ಇದೆ ಅಂತ ಹೇಳಿದ್ದಾರೆ. ಇನ್ನು ಅವಿಭಕ್ತ ಕುಟುಂಬದ ಆದಾಯ 45,18,753 ರೂಪಾಯಿ ಅಂತ ಹೇಳ್ಕೊಂಡಿದ್ದಾರೆ. ಮೊದಲ ಪುತ್ರಿ ಜಯಲಕ್ಷ್ಮಿ ಆದಾಯ 5,51,540 ರೂಪಾಯಿ. ಇನ್ನು ಕೈಯಲ್ಲಿ 5 ಲಕ್ಷ ರೂಪಾಯಿ ಹಣ, ಅವಿಭಕ್ತ ಕುಟುಂಬದ ಬಳಿ 1 ಲಕ್ಷ ರೂಪಾಯಿ, ವಿವಿಧ ಬ್ಯಾಂಕುಗಳಲ್ಲಿರುವಂತಹ ಒಟ್ಟು FD 1,11,48,727 ರೂಪಾಯಿ ಅಂತ ಹೇಳಿದ್ದಾರೆ. ಇನ್ನು ಪತ್ನಿ ಭಾರತಿ ಬಳಿ 4,72,053 ರೂಪಾಯಿ ಇದೆ ಎಂದಿದ್ದಾರೆ. ಅವಿಭಕ್ತ ಕುಟುಂಬಕ್ಕೆ ಸೇರಿದ್ದು ಒಟ್ಟು 1,08,69,516 ರೂಪಾಯಿ ಅಂತ ಹೇಳಿದ್ದಾರೆ. ಎರಡನೇ ಪುತ್ರಿ ರಾಜಲಕ್ಷ್ಮಿ ಹೆಸರಿನಲ್ಲಿ 8,53,776 ರೂಪಾಯಿ ಇದೆ ಅಂತ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ.